ಹಲೋ ಗೈಸ್, ಎರಡನೇ O D I ಪಂದ್ಯಕ್ಕೆ ರೊಚ್ಚಿಗೆದ್ದು ರೋಹಿತ್ ಮಾಡಿದರು ಪ್ಲೇಯಿಂಗ್ ಎಲೆವೆನ್. ಮೂರು ಹಳೆ ಹುಲಿಗಳು ತಂಡಕ್ಕೆ ಎಂಟ್ರಿ. ಇಂದು ಭಾರತ ವರ್ಸಸ್ ಶ್ರೀಲಂಕಾ ನಡುವಿನ ಎರಡನೇ ಏಕದಿನ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವೆನ್ನಲ್ಲಿ ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಅಂದರೆ ಮೂರು ಹಳೆ ಹುಲಿಗಳು ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವರು ಯಾರೆಲ್ಲ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾ ಇಂದು ಶ್ರೀಲಂಕಾ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಮೊದಲ O D I ಪಂದ್ಯಕ್ಕೆ ಟೀಮ್ ಇಂಡಿಯಾ ಪ್ಲೇಯಿಂಗ್ ಇಲೆವೆನ್ ಈ ಥರ ಇತ್ತು. ಎಂದಿನಂತೆ Rohit sharma ಕ್ಯಾಪ್ಟನ್ ಆದರೆ ಇನ್ನಿಂಗ್ಸ್ ಶುಭ್ಮನ್ ಗಿಲ್ ಆರಂಭಿಸಿದರು. ನಂಬರ್ ತ್ರೀಯಲ್ಲಿ Virat Kohli ಇದ್ದರೆ ನಂಬರ್ ಫೋರ್ ವಾಷಿಂಗ್ಟನ್ ಸುಂದರ್ ಬಂದಿದ್ದರು. ನಂಬರ್ ಫೈವಲ್ಲಿ ಶ್ರೇಯಸ್ ಅಯ್ಯರ್, number six K L Rahul, number ಸೆವೆನಲ್ಲಿ ಅಕ್ಷರ್ ಪಟೇಲ್ ಇದ್ದರೆ ನಂಬರ್ ಏಯ್ಟಲ್ಲಿ ಶಿವಮ್ ದುಬೆ, number nine Kuldeep Yadav, number ten Mohammed Siraj, number ಲೆವೆನಲ್ಲಿ ಅರ್ಷದೀಪ್ ಇದ್ದರು. ಬಟ್ ನಮ್ಮ ತಂಡದಲ್ಲಿ ಇದೀಗ ಮೂರು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಶ್ರೇಯಸ್ ಅಯ್ಯರ್ ಅವರ ಜಾಗಕ್ಕೆ ಇದೀಗ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ರಿಷಬ್ ಪಂತ್ ಅವರು ಬರುವ ಸಾಧ್ಯತೆ ಇದೆ. ಬಟ್ ಅದೇ ಥರ ಇಲ್ಲಿ ಅಕ್ಷರ್ ಪಟೇಲ್ ಅವರ ಜಾಗಕ್ಕೆ ರಿಯಾನ್ ಪರಾಗ್ ಅವರು ಬರ್ಬೋದು. ಇನ್ನು ಮತ್ತೊಂದು ಬದಲಾವಣೆ ಏನಪ್ಪ ಅಂದರೆ ಖಲೀಲ್ ಅಹ್ಮದ್ ಕೂಡ ನಮ್ಮ ತಂಡಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ, ಅದು ಅರ್ಷದೀಪ್ ಸಿಂಗ್ ಅವರ ಜಾಗಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಪ್ಲೇಯಿಂಗ್ ಇಲೆವೆನ್ ಇಂದು ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ. Thank you.